ಇದೆ. ಹುಡುಗನ ಅಚ್ಚ ಮೇಲೆ ಕುಳಿಸಿ.
ಆಯ್ತು ಪುರೋಹಿತ್ರೆ. ಬೀಗ್ರೆ ನೋಡಿದ್ರ, ಎಲ್ರು ಮುಂದೆ ನನ್ನನ್ನ ಬೀಗ್ರೆ ಅಂತ ಕರಿತಿರೋದು.
ಆಕೆ ಕರೆದಿದ್ದು ಹೇಳಿದ್ದು ಎಲ್ಲ ಆಕೆ ಮಾತು ಮರ್ಯಾದೆ ಕೊಡುವಂತ ಬೀಗ್ರಿಗೆ ಮಾತ್ರ, ನಿನಗಲ್ಲ.
ಮಾಡಿ ಬೀಗ್ರೆ, ಅರುಣ್ನ ಬೇಗ ಬರಕ್ ಹೇಳ್ತೀರಾ? ಹಾ ಸರಿ ಆಯ್ತು, ಒಂದ್ ನಿಮಿಷ ಕಣಪ್ಪ.
ಶ್ರುತಿ ಸಾಕು, ಇನ್ನು ಎಷ್ಟು?
ನೀವು ಬಾ.
ಮನೋಜ ನೀನು ಬರೋ ಪ್ಲೀಸ್, ನನಗೆ ಬೋರ್ ಆಗುತ್ತೆ.
ಲೇ ಲೇ, ಏನ ನಿಮ್ದು? ನಿಮ್ ನಿಮ್ ಫೋಟೋ ಶೂಟ್ ಮಧ್ಯೆ ಇದೇನೋ ಇದು? ಮಕ್ಳಿಗೆ ಸುರ್ಸುರ್ ಬತ್ತಿ ಕೊಡೋ ತರ ಕಾಫಿ ಲೋಟ ಕೊಟ್ಬಿಟ್ಟು ಆಟ ಆಡ್ತಾ ಇದ್ರಲ್ಲಿ. ಅಲ್ಲ, ನನ್ ಡಿಗ್ರಿಗಂತೂ ಮರ್ಯಾದೆ ಬೇಡವೇನು?
ಇಲ್ಲ, ನಾನೇ ಅಡ್ಗೆ ಮಾಡ್ಬಿಟ್ಟು ಫೋಟೋ ಹಿಡಿತಾ ಇಲ್ವಾ? ಬಾರೋ ಸುಮ್ನೆ.
ಬಾ.
ಏ ಹೋಗ ನೀನು.
ನಾನು ಇಲ್ಲಿ ಕೂತ್ಕೋತೀನಿ, ಎಲ್ಲರೂ ಬರ್ಬೇಕು. ಹಾಕ್ ಫೋಟೋ ತೆಗಿ.
ಇನ್ನೂ ಫೋಟೋ ತೆಗಿಬೇಕಾ?
ತೆಗಿತೀಯಲ್ವೋ?
ಅದೆಷ್ಟು ಫೋಟೋ ಹಿಡ್ಕೊಂತ ಇವಾಗ?
ತೆಗಿತೀಯಲ್ವೋ?
ಅದೆಷ್ಟು ಫೋಟೋ ಹಿಡ್ಕೊಂತ ಶ್ರುತಿ, ನನ್ ಕರ್ಮ. ಸರಿ ನಿಂತ್ಕೋ.
ಕೋತೀನಿ.
ಹಾ ಸರಿ ಕೂತ್ಕೋ.
ತಗೋಪ್ಪ, ಹಾರ ಹಾಕು. ಪುರೋಹಿತರು ಕರೀತಾ ಇದಾರೆ, ಬಾ ಹೋಗೋಣ.
ನೋಡೆ ನೋಡೆ ಶಾಂತಿ, ನೋಡು ಹುಡುಗ ಒಳ್ಳೆ ಹಾಲ್ ನಂಗೆ ಬೆಳ್ಳಿಗೆ ಲಕ ಲಕ ಅಂತ ಹೊಡಿತಾನೆ.
ಹಾ, ಬೆಳ್ಳುಳ್ಳಿನೂ ಹಾಗೆ ಬೆಳ್ಳಗೆ ಇರುತ್ತೆ, ಹಾಗಂತ ಅದನ್ನ ಹಾಲ್ಗಾಕಕ್ಕಾಗುತ್ತಾ? ಅಲ್ಲಿ ನೋಡ್ರಿ ನನ್ ಮಗ ಮನೋಜನ, ಹೀರೋ ಹೀರೋ ತರ ಇದ್ದಾನೆ ನೋಡಿ.
ಧರ್ಮ, ಅವನೇನು ಒಂದು ಮೂರ್ತಿ ಅಲ್ಲ ಕಣೆ, ನಾನು ಕಾಣನೆ, ಸುಮ್ಮನೆ ಕೂತ್ಕೋ.
ಓಂ ಶುಕ್ಲಾಂ ಬರಧರಂ.
ಸರ್ ನಮಸ್ತೆ ಸರ್, ಬನ್ನಿ ಸರ್, ಕೂತ್ಕೊಳ್ಳಿ. ಗಿರ್ಜಾ, ನಿಮ್ಗೊಂದು ವಿಷಯ ಗೊತ್ತೇನೆ?
ಏನ್ರಿ?
ಅರುಣ್ ಗೆ ಇದು ಎರಡನೇ ಸರಿ ಮದುವೆ ಆಗ್ತಿರೋದು.
ಏನ್ರಿ ಹೇಳ್ತಾ ಇದ್ದೀರಾ? ಇದು ಹುಡುಗಿ ಮನೆಯವ್ರಿಗೆ ಗೊತ್ತಾ?
ಅದು ಬಜರಾಜ್ ಸರ್ ಬಂದೆ ಸರ್. ಲೇ, ನಾನು ಬಂದ್ಮೇಲೆ ಹೇಳ್ತೀನಿ, ಯಾರಿಗೂ ಏನು ಹೇಳ್ದಲ್ಲ, ಸುಮ್ನೆ ಕೂತ್ಕೋ. ನಿನ್ ಬಾಯಿ ಬೊಂಬಾಯಿ ಇದ್ದಂಗೆ.
ಅಂತಲೇ ಒಳ ಬಿಟ್ಬಿಟ್ಟು ಹೋದ್ರಲ್ಲ, ಈ ವಿಷಯ ಯಾರಿಗೆ ಗೊತ್ತಿರ್ಬೋದು? ಅರುಣ್ ಗೆ ಎರಡನೇ ಮದ್ವೆ ಅಂತ ನಿಮ್ಗೇನಾದ್ರೂ ಗೊತ್ತಾ? ಇಲ್ಲಪ್ಪ, ನನ್ಗೂ ಗೊತ್ತಿಲ್ಲ. ಇಡೀ ಗಿರ್ಜಾ ಒಂದ್ ನಿಮಿಷ ಕೇಳು.
ಪುಟ್ಟ, ಅಲ್ಲಿ ಕನಕನ ಹತ್ರ ಹೋಗು, ಅವಳಿಗೆ ಏನ್ ಬೇಕಂತ ನೋಡ್ಕೊಂಡು ನಾನು ಸ್ವಲ್ಪ ಅಂಗಡಿಗೆ ಹೋಗ್ಬಿಟ್ಟು ಬಂದ್ಬಿಡ್ತೇನೆ. ಹಾ ಸರಿ ಹೋಗು.
ಮೀನಾ, ಮೀನಾ.
ಹೇಳಿ ಅಕ್ಕ.
ಮೀನಾ, ಇದು ಅರುಣ್ ಗೆ ಎರಡನೇ ಮದ್ವೆನಾ?
ಅಕ್ಕ, ನಿಮ್ಗೆ ಯಾರು ಹೇಳಿದ್ರು?
ಮಂಟಪದಲ್ಲಿ ಎಲ್ಲಾರು ಇದ್ರ ಬಗ್ಗೆನೇ ಮಾತಾಡ್ಕೊತಿದ್ದಾರೆ. ಈ ವಿಷಯ ನಿಂಗ್ ಗೊತ್ತಾ ಮೀನಾ?
ಗೊತ್ತಕ್ಕ.
ಗೊತ್ತಾ?
ಅಕ್ಕ, ನೀವ್ ಅನ್ಕೊಂತಿರೋ ಹಾಗೆ ಏನೂ ಇಲ್ಲ ಅಕ್ಕ. ಅರುಣ್ ಮೊದಲನೇ ಸರಿ ಮದ್ವೆ ಆಗಿರೋದು ನಮ್ ಕನ್ಕನ್ ಜೊತೆನೆ.
ಏನಮ್ಮ ಹೇಳ್ತಿದೀಯಾ?
ಹೌದಕ್ಕ, ನಮ್ ಮನೆಯವರು ಕನಕ ಅರುಣ್ ಮದ್ವೆಗೆ ಒಪ್ಕೋತಿರ್ಲಿಲ್ಲ. ಆಗ ಅವರಿಬ್ಬರು ರಿಜಿಸ್ಟರ್ ಮ್ಯಾರೇಜ್ ಮಾಡ್ಕೊಂಡ್ರು. ಅದವ್ರ ಕಿವಿಗ್ ಬೀಳಕ್ಕೂ ಮೊದ್ಲೇ ಕನಕನ್ ಮದ್ವೆ ಆಗ್ಬೇಕು ಅಂತ ನಾನು ಇಷ್ಟೊಂದು ಹೋರಾಡ್ತಿರೋದು.
ಯಾಕಮ್ಮ, ಈ ವಿಷಯ ಸೂರ್ಯನ್ ಗೊತ್ತಿಲ್ವಾ?
ಇಲ್ಲ ಅಕ್ಕ.
ಮದ್ವೆ ನಿಶ್ಚಯ ಆದ್ಮೇಲೆ ಆದ್ರೂ ಸೂರ್ಯನ್ಗೆ ಹೇಳ್ಬೇಕಿತ್ತಲ್ವಾ? ಮೊದ್ಲೇ ಅವನು ಕೋಪ ಜಾಸ್ತಿ.
ಅಕ್ಕ, ನೀವು ಹೋಗಿ ಕನಕನ್ ಜೊತೆ ಇರಿ, ನಾನು ಈಗ ಬಂದೆ.
ಏನಾಯ್ತಮ್ಮ, ಯಾಕೆ ಇಷ್ಟೊಂದು ಎದ್ಕೊಂಡೆ?
ಏನಿಲ್ಲ ರೀ, ಬನ್ನಿ ಹೋಗಿ ಕನಕನ್ ಕರ್ಕೊಂಡ್ ಬರೋಣ, ತಾಲಿ ಕೊಟ್ಟು ಹೊತ್ತಾಯ್ತು.
ಏ ಇಲ್ಲ ಇಲ್ಲ, ಬೇಡಮ್ಮ ಬೇಡಮ್ಮ, ನಾನೆಲ್ಲ ಅಲ್ಲಿಗೆಲ್ಲ ಬರಕ್ ಹೋಗಲ್ಲ. ಲೇ ಅಲ್ಲಿ ನೋಡೆ, ಎಸ್ ಪಿಗಳು, ಇನ್ಸ್ಪೆಕ್ಟ್ರು, ದೊಡ್ಡ ದೊಡ್ಡ ವ್ಯಕ್ತಿಗಳೆಲ್ಲ ಇದ್ದಾರೆ. ಅವರಿರೋ ಜಾಗದಲ್ಲಿ ನಾನು ಯಾಕೆ? ಬೇಡ.
ಹಾಗೆ ಹೇಳಿದ್ರೆ.
ಬೇಕಾದ್ರೆ ನಾವೇ ಅಲ್ವಾ?
ಅಪ್ಪನ ಹತ್ರ ಮಾತಾಡಿದೀನಿ, ಸಕ್ಕರೆನ ಒಪ್ಸಿ ಕನ್ಯಾದಾನ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ನಾನು ಅಷ್ಟೊಂದು ದೊಡ್ಡ ಜವಾಬ್ದಾರಿ ಎಲ್ಲ ತಗೊಳಲ್ಲ ನೀನು. ಆದ್ರೂ ಒಂದು ಸಂತೋಷ ಇದೆ ಕಣೆ, ಏನೇ ಆದ್ರೂ ನನ್ನ ಒಪ್ಪಿಗೆ ಸಿಗದೆ ಈ ಮದುವೆ ಆಗ್ಲಿಲ್ಲ. ಆ ವಿಷಯದಲ್ಲಿ ನಾನು ತುಂಬಾ ಅದೃಷ್ಟವಂತ. ನೀನು, ಅತ್ತೆ, ಕನಕ ಎಲ್ರೂ ನನ್ನ ಒಪ್ಪಿಗೆ ಸಿಗೋ ತನಕ ಕಾದ್ಬಿಟ್ರಿ, ಅಷ್ಟು ಸಾಕು ನನಗೆ. ಇದೇ ಬೇರೆ ಏನಾದ್ರು ಆಗ್ಬಿಟ್ಟಿದ್ರೆ ಇವನ್ ಯಾವ ಇವನು ಹೊಟ್ಟೋಗಿ ಅಂತ ಅವ್ರವರೇ ನಿರ್ಧಾರ ಮಾಡ್ಕೊಂಡ್ಬಿಟ್ಟಿರೋರು. ಆದ್ರೆ ನನ್ ಕನಕ ಹಾಗಲ್ಲ, ಆ ದೇವ್ರು.
ಸ್ವಾಹ ಅಗ್ನಯೇ ದಮನೋ
ಮೀನಾ, ಕನ್ಕನ್ ಕರ್ಕೊಂಡ್ ಬರ್ಬೇಕು ಬಾ.
ಅಗ್ನಯೇ ದಮನೋಮೈ ಓಂ ಅಗ್ನಯೇ ಸ್ವಾಹ ಅಗ್ನಯೇ ದಮನೋಮೈ ಅಗ್ನಯೇ ದಮನೋಮೈ ಓಂ ಭುವಃ ಸ್ವಾಹ.
ನೀನ್ ಯಾಕ ಸೂರ್ಯ ಮತ್ತೆ ನೀನ್ ಇಲ್ಲಿ ಬಂದೆ? ಇಲ್ಲಿ ನಾನು ನೋಡ್ಕೊಳ್ತೀನಿ, ನಾನು ಒಳಗೋಗು.
ಅಲ್ಲೆಲ್ಲ ತುಂಬಾ ದೊಡ್ಡ ದೊಡ್ಡವ್ರು ಇದಾರೆ ಮಗ. ನಾನ್ ತಾಳಿ ಕಟ್ಟೋ ಟೈಮ್ಗೆ ಹೋಗಿ ಅಕ್ಷತೆ ಹಾಕಿ ಬರ್ತೀನಿ, ಅಷ್ಟು ಸಾಕು.
ಮತ್ತೆ ಅವರು ನೀನ್ ಇದ್ರೆ ಅಂತಿದ್ರು.
ಸಾಕು ಮಗ, ಆ ಪ್ರೀತಿ ವಿಶ್ವಾಸ ಇದ್ರೆ ನನಗಷ್ಟೇ ಸಾಕು. ಒಬ್ಬ ಕ್ಯಾಬ್ ಡ್ರೈವರ್ ಮೇಲೆ ಎಷ್ಟೊಂದು ಪ್ರೀತಿ ಇಟ್ಕೊಂಡಿದ್ದಾರೆ, ನನ್ನ ಮಾತು ಮೀರಿ ಮದ್ವೆನೇ ಆಗಲ್ಲ ಅಂತ ಇದಾರೆ. ಅದಕ್ಕಿಂತ ದೊಡ್ಡ ಮರ್ಯಾದೆ ನನಗೆ ಇನ್ನೇನ್ ಬೇಕು? ಸಾರ್ಥಕ ಆಯ್ತು ಬಿಡು. ಕಾರ್ತಿ, ಅವ್ರ ಮನ್ಸಲ್ಲಿ ನಾನು ಎಷ್ಟೇ ದೊಡ್ಡ ಸ್ಥಾನದಲ್ಲಿ ಇರಬಹುದು, ಆದ್ರೆ ಮದ್ವೆ ಮನೆಯಲ್ಲಿ ನಾನು ನನ್ನ ಸ್ಥಾನ ತಿಳ್ಕೊಂಡೇ ಬದುಕ್ಬೇಕು. ಬಿಟಾಕ್.
ಪುರೋಹಿತರು ನಿನ್ನನ್ ಕರೀತಾ ಇದ್ದಾರೆ. ನಿನ್ನನ್ ಹೀಗ್ ನೋಡ್ತಿದ್ರೆ ತುಂಬಾ ಖುಷಿ ಆಗ್ತಿದೆ ಕಣೆ.
ಸುಮಾ, ಯಾಕಮ್ಮ ಅಳ್ತಿದ್ಯಾ?
ಅದೇನೇನ್ ಕನಸ್ ಕಂಡಿತ್ತು ನಿಮ್ಮಪ್ಪ ಅನ್ನೋ ಜೀವ. ಅವ್ರು ಇದ್ದಿದ್ರೆ ಇವತ್ತು ಅದೆಷ್ಟು ಸಂತೋಷ ಪಡೋರು ಮೀನಾ. ನಿನ್ನ ಜೀವನ ಸೂರ್ಯನ ಜೊತೆ ಚೆನ್ನಾಗಿದೆ. ಮಂಜ ಪಾಸಾದ, ಈಗ ಕನಕನ್ ಮದ್ವೆ ಆಗ್ತಿದೆ. ಹೊರಗಡೆ ಕಣೆ ನಿಮ್ಮಪ್ಪ ನಿಮಗೋಸ್ಕರ.
ಅಮ್ಮ, ಅಪ್ಪನ ಆಶೀರ್ವಾದ ನಮ್ಗೆ ಯಾವಾಗ್ಲೂ ಇದ್ದೇ ಇರುತ್ತೆ. ನೋಡಿಲ್ಲಿ, ನಿನ್ನಿಂದ ಇವಾಗ ಅವಳು ಅಳ್ತಿದ್ದಾಳೆ. ಅವಳು ಈ ರೀತಿ ಹಸೆಮಣೆ ಮೇಲೆ ಕೂತ್ರೆ ಚೆನ್ನಾಗಿರುತ್ತಾ ಹೇಳು?
ಅಳ್ಬೇಡ ಕಂದ. ನೋಡು, ಇವತ್ತು ನೀನ್ ಆಸೆ ಪಟ್ಟಿರೋ ಜೀವನ ನಿನಗ್ ಸಿಗ್ತಿದೆ ಅಂದ್ರೆ ಅದಕ್ಕೆ ನಿಮ್ ಭಾವನೆ ಕಾರಣ. ಅವ್ರ ಋಣ ಯಾವಾಗ್ಲೂ ನಮ್ಮ ಮೇಲೆ ಇರುತ್ತೆ ಕಣೆ.
ಅಮ್ಮ, ಮುಹೂರ್ತಕ್ಕೆ ಲೇಟ್ ಆಗ್ತಿದೆ, ಹೊರಡೋಣ
ಬಾ ಬಾಸಿಗ ಕಟ್ಟಿ ಅವಳಿಗೆ.
ಯಾಕೋ ಲೇಟು? ಕಾರ್ತಿ ಬಂದಿದ್ದಾನೆ ಆಲ್ರೆಡಿ ಇಲ್ಲಿ, ಬೇಗ ಬರ್ರೋ, ಹುಡುಗನ ಬಾ.
ಏನಯ್ಯ ಕಾಲ ಈಗ ಬದಲಾಗಿದೆ, ಗಂಡು ಪೊಲೀಸ್ ಆಫೀಸರ್ ಅಂತೆ, ಎಲ್ಲ ಗೊತ್ತಿದ್ದು ಎರಡನೇ ಮದುವೆ ಮಾಡ್ಕೊತಿದ್ದಾರ.
ಕನಕ ತಂದೆ ಇಲ್ದಿರೋ ಹುಡುಗಿ, ಹೇಳೋರ್ ಕೇಳೋರ್ ಇಲ್ದೇ ಇರೋ ಹೆಣ್ಮಕ್ಳ ಜೀವನ ಇಷ್ಟೇ ಅನ್ಸುತ್ತೆ. ಮದುವೆ ಮಾಡ್ತೀನಿ ಕೂಡ ಕ್ಯಾಬ್ ಡ್ರೈವರ್ ತಾನೆ, ವರದಕ್ಷಿಣೆ ಭಯಪಟ್ಟು ಎರಡನೇ ಮದುವೆ ಮಾಡ್ತಿದ್ದಾನೆ.
ಅಣ್ಣ ನಮಸ್ಕಾರ. ನೀವು ಇವಾಗ ಯಾರ ಬಗ್ಗೆ ಮಾತಾಡ್ತಾ ಇದ್ದಿದ್ದು?
ನಾವ್ ಮಾತ್ರ ಅಲ್ಲಪ್ಪ, ಇಲ್ಲಿ ಬಂದಿರೋರೆಲ್ಲರೂ ಅದನ್ನೇ ಮಾತಾಡ್ತಿದ್ದಾರೆ.
ಅದೇ ಏನಂತ, ಹುಡುಗನ್ಗೆ ಅದು ಎರಡನೇ ಮದುವೆ ಅಂತೆ.
ಸೂರ್ಯ,
ಅಣ್ಣ ಅಣ್ಣ, ಏನೋ ಕೋಪದಲ್ಲಿ ಗೊತ್ತಿಲ್ದ್ರೆ ಮಾಡ್ತಿದ್ದಾನೆ, ಕ್ಷಮಿಸ್ಬಿಡೋಣ.
ಸೂರ್ಯ,
ರೈಟ್
ಆ ಕಡೆಗೆ ಸರ್ಬಸ್ ಕೊಡ್ತೀನಿ ನಾನು.
ಏನೋ ಬೊಗಳ್ತಾ ಇದಾರೆ ಅವರು?
ಸೂರ್ಯ, ಅವ್ರೇನೋ ಗೊತ್ತಿಲ್ದ್ರೆ ಮಾತಾಡ್ತಿದ್ರು ಬಿಡು.
ಬಿಡಲ್ಲ, ಏನಕ್ಕೆ ಬಿಡ್ಬೇಕು?
ಮಗಂದು ಅವ್ರು ಹೇಳಿದ್ರೆ ಸತ್ಯ ಆಗ್ಬಿಟ್ರೆ ಈ ಮದ್ವೆ ಮನೆ ಇವತ್ತು ಸ್ಮಶಾನ ಆಗುವಂತೆ ನೋಡ್ತಾರೋ.
ಏನೋ ಮಾತಾಡ್ತಿದ್ದಾರೆ.
ಏಯ್ ಲೇ ಕಾರ್ತಿ, ನಾನೇನಾದ್ರೂ ಒಳಗೋಗಿ ಸತ್ಯ ಕೇಳಿದ್ರೆ ಯಾರು ನಂತರ ನಿಜ ಬಾಯಿನಂತೂ ಬಾಯಿ ಬಿಡೋದಿಲ್ಲ. ನೀನೇ ಒಳಗೋಗಿ ಏನು ಅಂತ ವಿಷಯ ತಿಳ್ಕೊ. ಹೋಗು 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 ಒಂದೇ ಹೋಗು.
ಸರಿಮಾ, ಮಂಗಲ್ಯ ಎಲ್ಲ ಕಡೆ ಮುಟ್ಟಿಸ್ಕೊಂಬನ್ನಿ. ತಮ್ಮ ಎಲ್ಲರೂ ಅಕ್ಷರ ಕೊಡಿ. ರೋಚನಾ ಪೂಜಾ ಸದ್ಗುಣ್ಯಾರ್ಥಂ ವನಸ್ಪತಿ ರಸೋ
ಎಲ್ಲಿ ಹೋಗಿದ್ದು ಇಷ್ಟೊತ್ತು?
ಅಲ್ಲಿ ದಾರಿ ತಪ್ಪಿಡಿದ್ರಮ್ಮ, ಅಡ್ರೆಸ್ ಹೇಳ್ತಾ ಇದ್ದೆ. ಹಾಗೆ ಕೆಳಗಡೆ ಅಡಿಗೆ ಮನೆಯಲ್ಲಿ ಸ್ವಲ್ಪ ಕೆಲಸ ಇತ್ತು, ಎಲ್ಲ ನೋಡ್ಕೋತಾ ಇದ್ದೆ. ಬಿಡು, ಇನ್ನೂ ತಾಳಿ ಕಟ್ಟಿಲ್ವಲ್ಲ, ಶಾಸ್ತ್ರಕ್ಕೆ ನಾನೇನ್ ಮಾಡ್ಲಿ?
ಪುಷ್ಪಾಂಜಲಿಂ ಸಮರ್ಪಯಾಮಿ. ಅನುಗ್ರಹಾಂತೆ ಪುಷ್ಪಮೇಕಂ ಸಮರ್ಪಯಾಮಿ. ಓಂ ಭೂರ್ಭುವಸ್ವಃ ಪೂಜಾ ಸದ್ಗುಣ್ಯಾರ್ಥಂ ಸಮರ್ಪಯಾಮಿ. ನಾನಾವಿಧಂಧೆ ಅಲಂಕರಣ ಅಕ್ಷತಾಂ ಸಮರ್ಪಯಾಮಿ. ವನತೋಪಿತೋ ಗಂಧಾಢ್ಯ ಧೂಪ ಉತ್ತಮೈ ಅಗ್ರೇ ಮಹ ದಿವ್ಯ ಧೂಪಮಾಘ್ರಾಪಯಾಮಿ. ಧೂಪಂ ದರ್ಶಯಾಮಿ.
ಸೂರ್ಯ, ಅವ್ರು ಹೇಳಿದ್ ನಿಜನೇ ಕಣ. ಮಂಟಪದಲ್ಲಿ ಎಲ್ರು ಇದನ್ನೇ ಮಾತಾಡ್ಕೊಳ್ತಿದ್ದಾರೆ. ಅರುಣ್ ಗೆ ಎರಡನೇ ಮದುವೆ.
ಮಾಂಗಲ್ಯ ತಗೊಳ್ಳಿ, ಎಲ್ಲರೂ ತೋರಿಸಿ.
ಸೂರ್ಯ ಹೇಳೋದು ಕೋಪ ಮರ್ಕೊಂಡು ಮದುವೆ ಆಗ್ತಾ ಇರೋದು.
ಯಾಕ ನನ್ನ ಮಗನೇ?
ಅದೇಂದ್ರೆ ಏನಾಯ್ತು? ಯಾಕೆ ಹೀಗೆಲ್ಲ ಮಾಡ್ತಿದ್ದೀರಾ?
ಸೂರ್ಯ, ಏನೇ ಇದು? ಮೊದಲು ಹೋಗಿಲ್ಲ, ನೀವ್ ಏಕಾಏಕಿ ಹೊಡಿತಾ ಇದ್ದಿಲ್ಲ, ಏನಾಯ್ತು ಅಂತ ಹೇಳು.
ಅಪ್ಪ, ಇವನ್ ಸರಿ ಇಲ್ಲಪ್ಪ, ಇವನು ನಮ್ಮೆಲ್ರಿಗೂ ಮೋಸ ಮಾಡ್ತಾ ಇದ್ದಾನೆ.
ಅದೇ ಅದೇನು ಅಂತ ಹೇಳಪ್ಪ. ಸುಮ್ಮನೆ ಏಕಾಏಕಿ ನೀನ್ ಕೈ ಮಾಡಿದ್ರೆ ಹೇಗೆಯಾ?
ಅಪ್ಪ, ಎಲ್ಲ ಆಮೇಲೆ ಹೇಳ್ತೀರಪ್ಪ, ಮೊದಲು ಹೋಗು. ಕನಕ ಮಾಮ ನಡೆಯಮ್ಮ ಹೋಗೋಣ. ಮಾಡ್ಕೊಂಡೆ ನಾನು ಒಳ್ಳೆ ಹುಡುಗನ್ ಕರ್ಕೊಂಬಂದು ನೀನ್ ಮದುವೆ ಮಾಡ್ತೀನಿ ಅಂತ ಕೇಳೋದಿಲ್ವೇ? ಸ್ವಲ್ಪ ತಡ್ಕೋಬೇಕು.
ಹಂಗಿದ್ರೆ ನೀವ್ ಏನ್ ಹೇಳಿದ್ರು ನಾವ್ ಮಾಡಕ್ ರೆಡಿ ಆಗಿದ್ದೀವಿ. ಆದ್ರೆ ಏನಾಯ್ತು ಅಂತ ಬಿಡ್ತಾ ಹೇಳಿಪ್ಪ.
ಮತ್ತೆ ಹ್ಯಾಂಡ್ ಅಲ್ಲಿ ಹ್ಯಾಂಡ್ ಇರೋ ಟೈಮಲ್ಲೇ ಈ ನನ್ನ ಮಗ ಸೆಕೆಂಡ್ ಹ್ಯಾಂಡ್ ಅಂತ ಎಲ್ರಿಗೂ ಗೊತ್ತಾಗಿದ್ದು. ಜಡೆಗರಿ ಕರಿ ಆಜ ಅಂತ ಜಲಕತಿಗಳ ಆಜ ಅನ್ಕೊಂಡು ಎಲ್ಲಾ ಜಡೆಗಳು ಎಳ್ಕೊಂಡು ಮರಣ ಮಾಡ್ತಾ ಇದ್ದಾನೆ ಇವನು ಮರಣಗುಮ್ಮ. ಇವನಿಗೆ ಈಗಾಗ್ಲೇ ಮದುವೆ ಆಗೋಗಿದೆಯಪ್ಪ, ಕನಕನ್ ಜೊತೆಗೆ ಎರಡನೇ ಮದುವೆ.
ಏನಪ್ಪ ನೀ ಹೇಳ್ತಾ ಇರೋದು?
ನನ್ ಮಗನ್ಗೆ ಈಗಾಗ್ಲೇ ಮದ್ವೆ ಆಗಿದ್ಯಾ?
ಓ, ನಿಮ್ಗೂ ಗೊತ್ತಿಲ್ವಾ? ಅಥವಾ ಗೊತ್ತಿದ್ದು ಸುಮ್ಮನೆ ಇದ್ದೀರಾ? ಅಲ್ರಿ, ಹೆಂಗ್ ಹೆಂಗ್ಸು ನೀವು ಬಂದು ಎಷ್ಟೆಲ್ಲ ದೊಂಬಲ್ ಬಿದ್ದೋದ್ರಿ ನನ್ನ ಹತ್ರ. ಅರುಣ್ ಗಂಡ ಆಗಿ ಅವನು ಕನಕಾಗ ಮೋಸ ಮಾಡಿದ್ರು, ಅವಳಿಗೆ ತಾಯಿಯಾಗಿ ನಾನು ಅವಳ ಜೊತೆಗಿರ್ತೀನಿ ಅಂತಂದ್ರಿ. ಆ ಏನ್ರಿ ಇದು? ಇದು ಏನ್ರಿ?
ಗೌರಿ ಸುಮ್ಮನೆ ಲೊಚ್ಚು ಲೊಚ್ಚನ್ನಲ್ಲ, ಈ ಹೂ ಕಟ್ಟೋರ್ ಮನೆಯಿಂದ ಈ ಪೊಲೀಸ್ ಅಪ್ಪನಿಗೆ ಮೋಸ ಆಗ್ತಿದೆ ಅಂತ ಅನ್ಕೊಂಡಿದ್ದೆ. ಈಗ ಪೊಲೀಸ್ ಅಪ್ಪನಿಂದ ಹೂ ಕಟ್ಟೋರ್ ಮನೆಗೆ ಮೋಸ ಆಗ್ತಿದೆ.
ನೀನ್ ಸ್ವಲ್ಪ ಹೊತ್ತು ಬಾಯಿ ಮುಚ್ಕೊಂಡಿರೆ ಸುಮ್ಮನೆ. ಏನಯ್ಯ ಅರುಣ್ ಕುಮಾರ, ಏನಯ್ಯ ಇದೆಲ್ಲ?
ಅದು
ಹೋಗ ಕೇಳ್ತಾ ಇದಾರಲ್ಲ.
ಉಪ್ಪು ತುಪ್ಪ ತಿನ್ನಿಸ್ತವ್ರ ನಂಬಿಕೆಗೆ ಹಾಲು ತುಪ್ಪ ಬಿಟ್ಟವ್ನು ಇವನು. ನೀನು ನಮ್ ಕನಕಂಗ್ ಮೋಸ ಮಾಡದೆ ಇರ್ತಾನ?
ಅಲ್ಲ, ಆಲ್ರೆಡಿ ಮದ್ವೆ ಆಗಿ ಈಗ ಇನ್ನೊಂದ್ ಮದ್ವೆ ಆಗಕ್ ಹೊರಟಿದ್ಯಲ್ಲ, ನಾಚಿಕೆ ಆಗಲ್ಲ ಸ್ವಲ್ಪ ನಿನ್ಗೆ? ಆ ನಿಮ್ಮಂತವ್ರೆಲ್ಲ ಈ ಗಣೇಶ ಮುಳುಗಿಸ್ತಾರಲ್ಲ ಹಂಗೆ ಮೂರ್ ಮೂರು ಸಲ ಮುಳ್ಸಿ ಮುಳ್ಸಿ ಬಿಟ್ಬಿಡ್ಬೇಕು. ಕಂಪ್ಲೇಂಟ್ ಏನಾದ್ರು ಕೊಟ್ಬಿಟ್ರೆ ಪೊಲೀಸ್ನವರು ನಿನ್ನ ಪೊಲೀಸ್ ಅಂತ ನೋಡಲ್ಲ, ರಿಮ್ಯಾಂಡ್ ಅಪ್ಪ ರಿಮ್ಯಾಂಡ್ ಅಂತ ರುಬ್ಬಿಡ್ತಾರೆ ಚೆನ್ನಾಗಿ ಹಾಕೊಂಡು.
ಕನಕ ತುಂಬಾ ಒಳ್ಳೆ ಹುಡುಗಿ ಅರುಣ್, ಅವಳಿಗೆ ಮೋಸ ಮಾಡಕ್ ನಿನ್ ಮನ್ಸಾದ್ರೂ ಹೇಗ್ ಬಂತು?
ಏನಪ್ಪ ಇದು? ನಮ್ ಪರಿಸ್ಥಿತಿ ನೋಡಿ ನಮಗ್ ಮೋಸ ಮಾಡ್ಬೇಕು ಅಂತ ನಿನ್ ಮನ್ಸಾದ್ರೂ ಹೇಗ್ ಬಂತು? ಬಡವ್ರ ಮನೆ ಮಕ್ಕಳು ಅಂದ್ರೆ ನಿಮಗ್ ಲೆಕ್ಕಕ್ಕೆ ಇಲ್ಲ ಅಲ್ವಾ? ನನ್ನ ಅಳಿಯಂದ್ರು ಬೇಡ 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 ಅನ್ನೋದಕ್ಕೆ ಒಂದು ಕಾರಣ ಇರುತ್ತೆ ಅಂತ ನಾನು ಹಾಗೆ ಹೇಳಿಲ್ವಾ? ನೋಡ್ತೇನೆ ಮೀನಾ, ಗಂಡನ್ ಮಾತು ಕೇಳ್ಬೇಕು ಅಂತ ಈಗ್ಲಾದ್ರೂ ಅರ್ಥ ಆಯ್ತಾನಮ್ಮ ನಿನಗೆ? ಅಮ್ಮ,
ಸ್ವಲ್ಪ ಹೊತ್ತು ಸುಮ್ಮನೆ ಇರಮ್ಮ.
ಯಾಕೆ ಸುಮ್ನೆ ಇರ್ಬೇಕು? ಯಾಕೆ ಸುಮ್ನೆ ಇರ್ಬೇಕು? ನಿನ್ನ ಕಣ್ಣು ಮುಂದೆನೆ ನಿನ್ ತಂಗಿ ಜೀವನ ಹಾಳಾಗ್ ಹೋಗ್ತಿದೆ. ನಿಮ್ಮ ಮನೆ ಹೊರಗ್ ಕೈ ಹಿಡಿಲಿ ಕನಕ ಅಂತ ನೀನ್ ಎಷ್ಟು ಹೋರಾಡಿದೀಯ, ಆದ್ರೂ ನನಗ್ ಸುಮ್ನೆ ಇರಿಸ್ತಿದ್ಯಲ್ಲೇ ನೀನು.
ಹೊಲ ನೋಡಿ ದವಸ ತಗೋ, ಕುಲ ನೋಡಿ ಹೆಣ್ ತಗೊಂಡ್ ಬರ್ತಾರೆ. ಈಗ ಹೆಣ್ಣಿನ ವಿಷಯ ಅಲ್ಲ, ಗಂಡು ಮಕ್ಕಳೇ ಸರಿ ಇರಲ್ಲ ಕಣಪ್ಪ. ಇದು ಯಾಕೋ ನಮ್ಗೆ ನ್ಯಾಯ ಅನಿಸ್ತಿಲ್ಲಪ್ಪ. ತಪ್ಪು ತಪ್ಪು, ತೀರಾ ತೀರಾ ತಪ್ಪು ಇದು.
ಯಾಕೋ ಯಾಕೋ ಸುಮ್ನೆ ಇದ್ಯಾ? ಇಷ್ಟೆಲ್ಲ ಮಾತಾಡ್ತಾ ಇದ್ರು. ನೀನ್ ನಿಜವಾಗ್ಲೂ ಮದ್ವೆ ಆಗಿದ್ಯಾ? ನಿನ್ನೆ ಕೇಳ್ತಾ ಇರೋದು ಮದ್ವೆ.
ಇನ್ನು ಏನ್ ಕೇಳ್ತೀರಮ್ಮ ನೀವು? ಧ್ಯಾನಮ್ಮ ಓಂಕಾರ ಲಕ್ಷಣಂ, ಮೌನಂ ಓಂಕಾರ ಲಕ್ಷಣಂ ಅಷ್ಟೇ. ನೋಡಿ, ಸುಮ್ಮನೆ ಇದ್ದಾನೆ ಅಂತಂದ್ರೆ ಒಪ್ಕೊಂಡಿದ್ದಾನೆ ಅಂದ್ರೆ ಅರ್ಥ. ಏಯ್ ದೊಡ್ಡಕೇತ, ನಡಿಯ ಕಚ್ಕೊಳ್ಳೋದ್ರಿಂದ ಏನ್ ಲುಕ್ ಕೊಡ್ತಾ ಇದ್ಯಾ? ಹೋಗಲೇ, ಹೋಗು ಅಂದೆ. ಹೋಗಲೇ, ಕಚ್ಕೊ ಇಲ್ಲಿಂದ.
ಬಿಡು ಸೂರ್ಯ, ಚೆನ್ನಾಗಿರಲ್ಲ ಬಿಡು.
ಓಯ್, ಆಗ್ತಾ ಇರೋ ಎರಡನೇ ಮದುವೆ, ಅದು ದಿಮಾಕ್ ಬೇರೆ ಒಂದು.
ಹೌದು ಹೌದು, ಇದು ನನ್ನ ಎರಡನೇ ಮದುವೆ. ಏನೋ ಇವಾಗ?
ಎಲ್ರು ಚಿನ್ನನೋ ಮನೇನೋ ಅಡ ಇಟ್ಬಿಟ್ಟು ಮದುವೆ ಮಾಡ್ತಾರೆ. ಆದ್ರೆ ನಾನು ನನ್ನ ತಲೆನೇ ಅಡ ಇಟ್ಟು ಮದುವೆ ಮಾಡಿದ್ದೀನಿ. ಬೇಡವೋ ಮೀಕೊಂಡು ಇದ್ಬಿಡು ಅಂತ ಅಂದಿದ್ರೆ ಆಗ್ತಾ ಇರ್ಲಿಲ್ವಾ ನಿಮಗೆ? ನವದಂಪತಿಗಳು ನವರಂಗಿ ಆಟ ಆಡಿ ನಾಮ ಹಾಕ್ಬಿಟ್ರಲ್ಲ ನನಗೆ.
ಯಾಕೆ ಯಾಕೆ?
ಈ ಸೊಸೆನೆ ಮದ್ವೆಗೆ ಸೈನ್ ಹಾಕಿ.
ಇರಪ್ಪ, ಅವ್ರಿಗೆ ಏನೋ ಬ್ರೇಕಿಂಗ್ ನ್ಯೂಸ್ ಹೇಳ್ತಿದ್ದಾನೆ, ನೀನ್ ಹೇಳಪ್ಪ.